ಮಹಾಶಿವರಾತ್ರಿ ಹಬ್ಬದ ದಿನ ಈ 10 ವಸ್ತುಗಳಲ್ಲಿ ಒಂದನ್ನು ಮನೆಗೆ ತರುವ ಮಹತ್ವ ಮತ್ತು ಅದರ ವಿವರಗಳು. ಮಹಾಶಿವರಾತ್ರಿ ಹಬ್ಬವು ಭಕ್ತರಿಗಾಗಿ ಶ್ರೇಷ್ಠ ದಿನವಾಗಿದ್ದು, ಈ ದಿನ ಶಿವನ ಕೃಪೆಯನ್ನು ಪಡೆಯಲು ವಿಶೇಷ ದಿನವಾಗಿದೆ. ಈ ದಿನದಂದು ಮನೆಗೆ ನಿರ್ದಿಷ್ಟ 10 ವಸ್ತುಗಳಲ್ಲಿ ಒಂದನ್ನು ತರುವುದರಿಂದ ಧನ, ಆರೋಗ್ಯ, ಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ. ಇಲ್ಲಿದೆ ಅವುಗಳ ವಿವರ. 1. ಶಿವಲಿಂಗ. ಶಿವಲಿಂಗ. ಶಿವಲಿಂಗವನ್ನು ಮಹಾಶಿವರಾತ್ರಿಯಂದು ಮನೆಗೆ ತರಲು ತುಂಬಾ ಶುಭಕರವಾಗಿದೆ. ಇದು ಈಶ್ವರನ ಸಾನ್ನಿಧ್ಯವನ್ನು ನೀಡುತ್ತದೆ ಮತ್ತು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ಕಲ್ಲಿನಿಂದ ಅಥವಾ ಪಂಚಲೋಹದಿಂದ ಮಾಡಿದ ಶಿವಲಿಂಗವನ್ನು ತರಬಹುದು. ಪ್ರತಿದಿನವೂ ಅಭಿಷೇಕ ಮತ್ತು ಪೂಜೆ ಮಾಡುವ ಮೂಲಕ ಕುಟುಂಬದಲ್ಲಿ ಶಾಂತಿ ಮತ್ತು ಪ್ರಗತಿ ಬರುತ್ತದೆ. 2. ಬಿಲ್ವಪತ್ರ. ಬಿಲ್ವಪತ್, ಬೆಲ್ ಲೀವ್ಸ್. ಬಿಲ್ವಪತ್ರವು ಶಿವನ ಅತ್ಯಂತ ಪ್ರಿಯ ವಸ್ತುಗಳಲ್ಲಿ ಒಂದಾಗಿದೆ. ಮನೆಯಲ್ಲಿರುವ ದೇವರ ಕೋಣೆಯಲ್ಲಿ ಇದನ್ನು ಇಡುವುದರಿಂದ ಬಡ್ತಿ, ಯಶಸ್ಸು, ಧನಾಗಮನ ಹೆಚ್ಚುತ್ತದೆ. ಶಿವನಿಗೆ ಅರ್ಪಿಸುವ ಮೊದಲು ತಾಜಾ ಎಲೆಗಳನ್ನು ಆಯ್ಕೆ ಮಾಡುವುದು ಮುಖ್ಯ. 3. ಶ್ವೇತ ವಸ್ತ್ರ, ವೈಟ್ ಕ್ಲಾತ್. ಶಿವನು ಶ್ವೇತ ವಸ್ತ್ರ ಧರಿಸುವುದರಿಂದ ಈ ದಿನ ಬೆಳ್ಳಿಗೆ ಬಿಳಿ ಬಟ್ಟೆ ತರುವ ಮೂಲಕ ಪವಿತ್ರತೆಯನ್ನು ಹೆಚ್ಚಿಸಬಹುದು. ಇದು ಶುದ್ಧತೆ, ನೆಮ್ಮದಿ, ಧರ್ಮ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಒದಗಿಸುತ್ತದೆ. 4. ಗಂಗಾ ಜಲ. ಗಂಗಾ ಜಲ್, ಹೋಲಿ ವಾಟರ್ ಗಂಗಾ. ಗಂಗಾ ಜಲವನ್ನು ಶಿವನಿಗೆ ಅಭಿಷೇಕ ಮಾಡುವುದರಿಂದ ಪಾಪಮುಕ್ತಿಯಾಗಬಹುದು. ಇದನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಟರೆ ಮನೆಯ ಶುದ್ಧತೆ ಮತ್ತು ಪಾವಿತ್ರ್ಯತೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಮನೆಗೆ ಶುದ್ಧ ಊರ್ಧ್ವಗಾಮಿ ಶಕ್ತಿಗಳು ಪ್ರವೇಶಿಸುತ್ತವೆ. 5. ರುದ್ರಾಕ್ಷಿ. ರುದ್ರಾಕ್ಷ ಬೀಡ್ಸ್. ರುದ್ರಾಕ್ಷಿ ಶಿವನ ಕೃಪೆಯನ್ನು ತರುವ ಪವಿತ್ರ ವಸ್ತು. ಇದನ್ನು ಧರಿಸುವುದರಿಂದ ಮತ್ತು ದೇವರ ಕೋಣೆಯಲ್ಲಿ ಇಡುವುದರಿಂದ ಮಾನಸಿಕ ಶಾಂತಿ, ಆರೋಗ್ಯ ಮತ್ತು ಭಯಮುಕ್ತ ಜೀವನ ದೊರಕುತ್ತದೆ. ಪಂಚಮುಖಿ ಅಥವಾ ಏಕಮುಖಿ ರುದ್ರಾಕ್ಷಿ ತುಂಬಾ ಪವಿತ್ರ. 6. ಭಸ್ಮ. ಭಸ್ಮ, ಸೇಕ್ರೆಡ್ ಆಶ್. ಶಿವನು ಸದಾ ಭಸ್ಮವನ್ನು ಧರಿಸುತ್ತಾನೆ, ಹಾಗಾಗಿ ಭಸ್ಮವನ್ನು ಮನೆಯ ದೇವರ ಕೋಣೆಯಲ್ಲಿ ಇರಿಸುವುದು ತುಂಬಾ ಲಾಭದಾಯಕ. ಭಸ್ಮ ತಿಲಕ ಧರಿಸುವುದು ನಿಜವಾದ ಭಕ್ತಿಯನ್ನು ತರುವ ಜ್ಞಾನ ಮತ್ತು ಭಕ್ತಿ ಎರಡರ ಸಂಕೇತ. ಇದು ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡುತ್ತದೆ ಮತ್ತು ದೈಹಿಕ ರೋಗಗಳಿಂದ ರಕ್ಷಿಸುತ್ತದೆ. 7. ಪಂಚಾಮೃತ. ಪಂಚಮೃತ್, 5 ಸೇಕ್ರೆಡ್ ಸಬ್ಸ್ಟೆನ್ಸಸ್. ಪಂಚಾಮೃತ ಹಾಲು, ತುಪ್ಪ, ಬೆಲ್ಲ, ಮೊಸರು ಮತ್ತು ತುಳಸಿ ಮಹಾಶಿವರಾತ್ರಿ ದಿನ ಶಿವನಿಗೆ ಅರ್ಪಿಸಿದರೆ ಪರಮ ಪುಣ್ಯ ಲಭಿಸುತ್ತದೆ. ಇದನ್ನು ಮನೆಯ ದೇವರ ಕೋಣೆಯಲ್ಲಿ ಇಡುವುದರಿಂದ ಮನೆಯ ಶುಭ ಶಕ್ತಿ ಹೆಚ್ಚುತ್ತದೆ. ಇದು ಆರೋಗ್ಯ ಮತ್ತು ಸಂಪತ್ತು ಹೆಚ್ಚಿಸುವ ಶಕ್ತಿಯನ್ನು ಹೊಂದಿದೆ. 8. ಧಾತು ಶಂಖ, ಮೆಟಲ್ ಕಾಂಚ್ ಶಂಖ. ಶಂಖವನ್ನು ಶಿವನ ಪ್ರಸನ್ನತೆಗೆ ಬಳಸಬಹುದು. ಇದನ್ನು ಮನೆಗೆ ತರುವುದರಿಂದ ಶತ್ರುನಾಶ, ಆರೋಗ್ಯ ಸುಧಾರಣೆ ಮತ್ತು ಹಣಕಾಸಿನ ಸಮಸ್ಯೆಗಳ ನಿವಾರಣೆ ಆಗುತ್ತದೆ. ವಿಶೇಷವಾಗಿ ಬೆಳ್ಳಿ ಅಥವಾ ತಾಮ್ರದ ಶಂಖ ತುಂಬಾ ಶುಭ. 9. ನಂದಿ ಮೂರ್ತಿ, ನಂದಿ ಐಡಲ್. ನಂದಿ ಶಿವನ ವಾಹನವಾಗಿದ್ದು ಭಕ್ತಿಯ ಪ್ರತೀಕವಾಗಿದೆ. ಮಹಾಶಿವರಾತ್ರಿ ದಿನ ಮನೆಯ ದೇವರ ಕೋಣೆಯಲ್ಲಿ ನಂದಿ ಮೂರ್ತಿಯನ್ನು ಇಡುವುದರಿಂದ ಶಿವನ ಕೃಪೆ ದೀರ್ಘಕಾಲ ಇರುತ್ತದೆ.
ನಂದಿಯ ಮುಂದೆ ನಿಮ್ಮ ಮನೋವಾಂಛೆಯನ್ನು ಹೇಳಿದರೆ ಅದು ಸತ್ಯವಾಗುತ್ತದೆ ಎನ್ನುವ ನಂಬಿಕೆಯಿದೆ. 10. ಶುದ್ಧ ತುಳಸಿ, ಹೋಲಿ ಬೇಸಿಲ್ ತುಳಸಿ ಪ್ಲಾಂಟ್. ಶಿವನಿಗೆ ತುಳಸಿ ತುಂಬಾ ಪ್ರಿಯ. ಹಾಗಾಗಿ ಮನೆಯ ದೇವರ ಕೋಣೆಯಲ್ಲಿ ತುಳಸಿ ಗಿಡ ಇಡುವುದು ಬಹಳ ಶುಭಕರ. ಇದು ಮನೆಯಲ್ಲಿ ಪಾವಿತ್ರ್ಯತೆಯನ್ನು ತರುತ್ತದೆ ಮತ್ತು ಆರೋಗ್ಯವನ್ನು ಒದಗಿಸುತ್ತದೆ. ತುಳಸಿ ಪುಷ್ಪ ಅಥವಾ ಪತ್ತೆಯನ್ನು ಶಿವನಿಗೆ ಅರ್ಪಿಸುವ ಮೂಲಕ ಭಕ್ತಿ ಶ್ರದ್ಧೆಯನ್ನು ತೋರಿಸಬಹುದು. ಮಹಾಶಿವರಾತ್ರಿಯಂದು ಈ 10 ವಸ್ತುಗಳಲ್ಲಿ ಒಂದನ್ನು ಮನೆಗೆ ತರುವುದು ಪುಣ್ಯಕರ, ಶುಭ ಮತ್ತು ಸೌಭಾಗ್ಯಕರವಾಗಿದೆ. ಇದರಿಂದ ಶಿವನ ಅನಂತ ಕೃಪೆಯನ್ನು ಪಡೆಯಬಹುದು. ಈ ವಸ್ತುಗಳು ನಮ್ಮ ಮನೆಯಲ್ಲಿ ಶುದ್ಧತೆ, ಸಮೃದ್ಧಿ, ಶಾಂತಿ ಮತ್ತು ದೈವಿಕ ಶಕ್ತಿಯನ್ನು ತರುತ್ತವೆ. ನಿಮ್ಮ ಮನೆಗೆ ಈ ಮಹಾಶಿವರಾತ್ರಿಯಲ್ಲಿ ಯಾವ ವಸ್ತುವನ್ನು ತರಲು ನೀವು ಯೋಚಿಸುತ್ತಿದ್ದೀರಿ? ನಗುತ್ತಿರುವ ಕಣ್ಣುಗಳೊಂದಿಗೆ ನಗು ಮುಖ ನಮಸ್ಕಾರ.